Good afternoon friends. ನಮ್ಮ ಜೀವನಕ್ಕೆ ಅತ್ಯವಶ್ಯಕವಾಗಿರುವ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳನ್ನು ತಿಳ್ಕೊಳ್ಳೇಬೇಕು. ನಾವು ಈ ಜಗತ್ತಿನಲ್ಲಿ ಬದುಕಲಿಕ್ಕೆ ಇಂಗ್ಲೀಷು ಬೇಕೇ ಬೇಕಾಗುತ್ತೆ. ಇಂಗ್ಲೀಷು ಭಾಷೆ ಗೊತ್ತಿಲ್ಲದೇ ಇದ್ದರೆ ಈ ಜಗತ್ತಿನಲ್ಲಿ ನಮ್ಮನ್ನು ಅಸುರಕ್ಷಿತರು ಅಥವಾ ಅಶಿಕ್ಷಿತರು ಅಂತ ತಿಳ್ಕೊತಾರೆ. ಹಾಗೆ ಆಗಬಾರ್ದು ಅಂದರೆ ನೀವು ಈ ಹೊತ್ತಿನ ಮೊದಲನೇ ವರ್ಡು 1326 ಇದೆ, ಅದು ನೋಡ್ಕೊಳ್ಳಿ. LIBRARY, library. Library ಅಂದರೆ ಗ್ರಂಥಾಲಯ. ನಂತರ 1327 nation, NATION, nation ಅಂದರೆ ರಾಷ್ಟ್ರ. 1328 ಶೂ ಅಂದರೆ ಬೂಟು ಅಥವಾ ಕಾಲಿಗೆ ಹಾಕುವುದು, ಅದನ್ನು ಸ್ಪೆಲ್ಲಿಂಗು SHOE. ನಂತರ 1329ರಲ್ಲಿ ಇವೆಂಟ್ ಇದೆ, EVENT, event ಅಂದರೆ ಘಟನೆ. ಕೊನೆಯ ಶಬ್ದ 1330 shower, SHOWER, shower ಅಂದರೆ ಬಾತ್ರೂಮು. ಶೋವರ್ ಅಂದರೆ ಮಳೆ ಅಂತ ಹೇಳ್ಬೋದು. ಹಾಗೆ ಬಾತ್ರೂಮಲ್ಲಿ ನಾವು ಉಪಯೋಗ ಮಾಡ್ತೀವಲ್ಲ, ದೊಡ್ಡ ದೊಡ್ಡ ಮನೆಗಳಲ್ಲಿ ಶೋವರ್ ಇರುತ್ತೆ, ಸ್ನಾನ ಮಾಡಲಿಕ್ಕೆ ಉಪಯೋಗ ಮಾಡ್ತಾರೆ. ಇವತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸ್ನಲ್ಲಿ ಸಿಗೋಣ. ಆಗ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಿರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.